ಕೆಟ್ಟ ವಿಷಯಗಳತ್ತ ಜನರು ಬಹುಬೇಗನೆ ಆಕರ್ಷಣೆಯಾಗ್ತಾರೆ ಎಂಬ ಮಾತಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ಮದ್ಯಪಾನ, ಧೂಮಪಾನದಂತಹ ಚಟಗಳು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಗೊತ್ತಿದ್ರೂ ಕೂಡ ಹೆಚ್ಚಿನವರು ಈ ಚಟಗಳಿಗೆ ಹೆಚ್ಚು ಆಕರ್ಷಣೆಯಾಗ್ತಾರೆ. ಹೀಗೆ ಜನ ಇಂತಹ ಕೆಟ್ಟ ಚಟಗಳಿಗೆ ದಾಸರಾಗುವುದು ಏಕೆ ಗೊತ್ತಾ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾನು ಹೇಳ್ತೀನಿ ಬನ್ನಿ. ಮದ್ಯಪಾನ, ಧೂಮಪಾನದಂತಹ ಕೆಟ್ಟ ಚಟಗಳು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಗೊತ್ತಿದ್ರೂ ಕೂಡ ಜನ ಇವುಗಳನ್ನು ಸೇವನೆ ಮಾಡುವುದು ಮಾತ್ರ ನಿಲ್ಲಿಸೋದಿಲ್ಲ. ಜನ ತಮಗೆ ದುಃಖ ಆದ್ರೂ ಕೂಡ, ಸಂತೋಷ ಆದ್ರೂ ಮದ್ಯವನ್ನ ಸೇವನೆ ಮಾಡ್ತಾರೆ. ಕೆಲವರು ಮೋಜಿಗಾಗಿ ಸಿಗರೆಟ್ ಸೇದುವುದು, ಮದ್ಯ ಸೇವಿಸುವುದು ಮಾಡಿದ್ರೆ, ಇನ್ನು ಕೆಲವರು ನೋವನ್ನ ಕಮ್ಮಿ ಮಾಡಲು ತಾನು ಒತ್ತಡಕ್ಕೆ ಒಳಗಾಗಿದ್ದೇನೆ, ನನಗೆ ನೆಮ್ಮದಿ ಬೇಕು ಅಂತ ಹೇಳಿ ಕಂಠಪೂರ್ತಿ ಕುಡಿತಾರೆ. ಇಂತಹ ಮಾದಕ ದ್ರವ್ಯಗಳು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಗೊತ್ತಿದ್ರೂ ಕೂಡ ಜನ ಇವುಗಳ ಹಿಂದೆಯೇ ಓಡುವುದೇಕೆ? ಇವುಗಳ ಆಕರ್ಷಣೆಗೊಳಗಾಗಿ ಸಂಪೂರ್ಣವಾಗಿ ಈ ಕೆಟ್ಟ ಚಟಗಳಿಗೆ ದಾಸರಾಗುವುದು ಏಕೆ ಗೊತ್ತಾ? ಈ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಧೂಮಪಾನ, ಮದ್ಯಪಾನ ಸೇರಿದಂತೆ ಮಾದಕ ವಸ್ತುಗಳ ಸೇವನೆ ಆರೋಗ್ಯಕ್ಕೆ ಎಷ್ಟು ಹಾನಿಕಾರಕ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಆದರೂ ಕೆಲವರು ಮೋಜಿಗಾಗಿ ಇವುಗಳ ಸೇವನೆ ಮಾಡಲು ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಸಂಪೂರ್ಣವಾಗಿ ಅಡಿಕ್ಟ್ ಆಗ್ತಾರೆ. ಆದರೆ ಒಮ್ಮೆ ಈ ದುಶ್ಚಟಗಳಿಗೆ ಅಡಿಕ್ಟ್ ಆದ್ರೆ ಅದರಿಂದ ಹೊರಬರುವುದು ತುಂಬಾನೇ ಕಷ್ಟ. ಹೀಗೆ ಮಾದಕ ವಸ್ತುಗಳ ವ್ಯಸನಕ್ಕೊಳಗಾಗಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡ ಅದೆಷ್ಟೋ ಜನರಿದ್ದಾರೆ. ಇಂತಹ ಕೆಟ್ಟ ಚಟಕ್ಕೆ ಹೆಚ್ಚಾಗಿ ಆಕರ್ಷಣೆ ಆಗ್ತಾರೆ. ಇವುಗಳಿಗೆ ದಾಸರಾಗಲು ಮುಖ್ಯ ಕಾರಣ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಇರುವಂತಹ R A S G R F two gene ಅಂಶ. ಯಾವುದೇ ರೀತಿಯ ವಸ್ತುಗಳನ್ನು ಸೇವನೆ ಮಾಡಿದಾಗ ಪಡೆದಂಥ ಸಂತೋಷವನ್ನು ಆನಂದಿಸುವಲ್ಲಿ ಈ ಜೀನ್ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮದ್ಯ ಸೇವನೆ ಮಾಡಿದಾಗ, ಧೂಮಪಾನ ಅಥವಾ ಯಾವುದೇ ಮಾದಕ ದ್ರವ್ಯವನ್ನು ಸೇವನೆ ಮಾಡಿದಾಗ R A S G R F two ಆನಂದದ ಹಾರ್ಮೋನ್ ಆಗಿರುವಂಥ ಡೋಪಮೈನ್ ಹಾರ್ಮೋನ್ ಅನ್ನ ಹೆಚ್ಚು ಬಿಡುಗಡೆ ಮಾಡುತ್ತೆ. ಇದೇ ಕಾರಣಕ್ಕೆ ಜನ ಮಾದಕ ವಸ್ತುಗಳನ್ನು ಸೇವನೆ ಮಾಡಿದಾಗ ನೋವನ್ನೆಲ್ಲ ಮರೆತು ಹೆಚ್ಚು ಸಂತೋಷವಾಗಿರ್ತಾರೆ. ಮಾದಕ ವಸ್ತುಗಳನ್ನು ಸೇವಿಸಿದಾಗ ಈ ಡೋಪಮೈನ್ ರಾಸಾಯನಿಕವು ತಾತ್ಕಾಲಿಕವಾಗಿ ಸಂತೋಷ ಮತ್ತು ಮನಸ್ಸಿಗೆ ವಿಶ್ರಾಂತಿಯನ್ನ ನೀಡುತ್ತೆ. ಈ ಸಂತೋಷವನ್ನ ಮತ್ತೆ ಮತ್ತೆ ಅನುಭವಿಸುವ ಬಯಕೆಯಿಂದಾಗಿ ಒಮ್ಮೆ ಮಾದಕ ವಸ್ತುಗಳನ್ನು ಸೇವನೆ ಮಾಡಿದವರು ಮತ್ತೆ ಮತ್ತೆ ಅದರ ಹಿಂದೆಯೇ ಓಡುವುದು. ಅಭ್ಯಾಸವು ಕ್ರಮೇಣ ವ್ಯಸನವಾಗಿ ಬದಲಾಗುತ್ತೆ. ಇವುಗಳನ್ನು ಸೇವಿಸೋದ್ರಿಂದ ಸಿಗುವಂತ ಕ್ಷಣಿಕ ಸಂತೋಷಕ್ಕಾಗಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡವರು ಹಲವರಿದ್ದಾರೆ. ಒಮ್ಮೆ ಈ ದುಶ್ಚಟಗಳಿಗೆ ಬಲಿಯಾದ್ರೆ ಇವುಗಳಿಂದ ಹೊರಬರುವುದು ತುಂಬಾನೇ ಕಷ್ಟ. ಅದಕ್ಕಾಗಿ ಜೀವನವನ್ನು ಹಾಳು ಮಾಡುವ ಈ ಅಭ್ಯಾಸದಿಂದ ದೂರವಿರುವುದು ತುಂಬಾನೇ ಮುಖ್ಯ.